ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಾಗೂ ದೂರದರ್ಶನ chandana vahini ಸಹಯೋಗದಲ್ಲಿ ಬೆಂಗಳೂರಿನ ಕಸ್ತೂರಿಬಾ ನಗರದ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿಂದು ಆಯೋಜಿಸಲಾಗಿದ್ದ ಸ್ವಚ್ಛತೆಯೇ ಸೇವೆ ಆಂದೋಲನಕ್ಕೆ ದೂರದರ್ಶನ ಕೇಂದ್ರದ ಮುಖ್ಯಸ್ಥ ಹಾಗೂ ಉಪ ಮಹಾನಿರ್ದೇಶಕ ಎ ಹನುಮಂತ್ ಚಾಲನೆ ನೀಡಿದರು. ಈ ವೇಳೆ ದೂರದರ್ಶನ ಕೇಂದ್ರ ಭದ್ರತಾ ವಿಭಾಗ ನಿರ್ದೇಶಕ ಚಿನ್ನಸ್ವಾಮಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಡಿಸಿ ರಮೇಶ್, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಡಾ ಎಸ್ ನಾಗರಾಜು, ಹಿರಿಯ ಆಡಳಿತ ಅಧಿಕಾರಿ ಬಿಎನ್ ಅಶ್ವಿನಿ, ಪ್ರಾಂಶುಪಾಲ ಎಚ್ ಮರಿಸ್ವಾಮಿ ಮತ್ತಿತರರು ಪಾಲ್ಗೊಂಡಿದ್ದರು.
ಪ್ರಶಸ್ತಿಯನ್ನು ಕೊಟ್ಟು ಧನ್ಯವಾದಗಳು. ಹಾಗೆ ಪ್ರೋತ್ಸಾಹಿಸೋಣ. Rajeshwari 9th A, 9th B, Mangalagowramma MCA. DC Ramesh sir ಅವ್ರಿಗೂ ಕೂಡ ಒಂದು ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋಣ ಅಂತ ಹೇಳ್ತಾ.
ನಮ್ಮ ದೇಶದ ಸಾಮಾಜಿಕ, ರಾಜಕೀಯ ಹಾಗೂ ಆರ್ಥಿಕ
ದೂರದರ್ಶನದ ಕಾರ್ಯಕ್ರಮ ನಿರ್ವಾಹಕ ಜಿ ಹರೀಶ್ ವಿದ್ಯಾರ್ಥಿಗಳಿಗೆ ಸ್ವಚ್ಛತೆ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಿದರು.
ದೇಶದ ಪ್ರತಿಯೊಬ್ಬ ನಾಗರಿಕ ಜಾಗೃತನಾಗಿದ್ದು ಸದಾಕಾಲ ಪ್ರಾಮಾಣಿಕತೆ ಹಾಗೂ ಸಮಗ್ರತೆಯನ್ನು ಕಾನೂನಿನ ಪಾಲನೆ ಹಾಗೂ ಪ್ರಾಮಾಣಿಕತೆಯನ್ನು ಪಾಲಿಸುತ್ತೇನೆ. ಲಂಚವನ್ನು ನೀಡುವುದಿಲ್ಲ.
ಬಳಿಕ ಕಾಲೇಜು ಆವರಣದಲ್ಲಿ ದೂರದರ್ಶನದ ಅಧಿಕಾರಿ ವರ್ಗ, ಕಾಲೇಜು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳಿಂದ ಸ್ವಚ್ಛತಾ ಕಾರ್ಯ ನಡೆಯಿತು.